ಎವ್ರಿವನ್, ಇವತ್ತು ಯಾವ ಸಿನಿಮಾ ಸಜೆಷನ್, ಯಾವ ಸಿನಿಮಾ ರಿವ್ಯೂ ಅಂದ್ರೆ Identity ಅಂತ ಒಂದು ಮಲಯಾಳಂ ಫಿಲಿಂ 2025 ಕೂಡ ರಿಲೀಸ್ ಆಯಿತು. ಇದು ಬಂದ್ಬಿಟ್ಟು ಅಖಿಲ್ ಪೌರ್ ಅದೇ ರೀತಿ ಅನಸ್ ಖಾನ್ ಅವರು ಬರೆದು ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಸಿನಿಮಾ ನೋಡಿ ನನಗೆ ಏನು ಅನ್ಸುತ್ತೆ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ನ ಮಾಡಿ. ಸಿನಿಮಾ ಬಂದ್ಬಿಟ್ಟು ಸಖತ್ತಾಗಿದೆ, ಸಖತ್ ಇಷ್ಟ ಆಯಿತು. ಮೈನ್ ಥಿಂಗ್ ಸಿನಿಮಾಗೆ ಮಾತಾಡೋದಾದ್ರೆ ಒಂದೊಳ್ಳೆ ಆಕ್ಷನ್ ಪ್ಲಸ್ ಥ್ರಿಲ್ಲರ್ ಕಂಟೆಂಟ್ ಹೊಂದಿರೋ ಸಿನಿಮಾ. ಫಸ್ಟ್ ಹಾಫ್ ಅಂದ್ರೆ ಸಖತ್ತಾಗಿದೆ ಗುರು. ಫಸ್ಟ್ ಹಾಫ್ ಒಳ್ಳೆ ಟ್ವಿಸ್ಟ್ ಕೂಡ ಕೊಡ್ತಾರೆ. ಇಲ್ಲಿ ಎರಡಿದೆ, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಇದೆ. ಫಸ್ಟ್ ಹಾಫ್ ನಲ್ಲಿ Tovino Thomas as actor, Tovino Thomas Malayalam ಅವರನ್ನೇ ವಿಲನ್ ಆ ರೀತಿ ತೋರಿಸ್ತಾರೆ. ಓ ಪರವಾಗಿಲ್ಲ, ಹೀರೋನೇ ವಿಲನ್ ಅಂತ ಅನ್ಸಿದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಬೇರೆ ವಿಲನ್ ಯಾರು, ಅದಕ್ಕೆ ಕಾರಣ ಏನಂತ ತೋರಿಸ್ತಾರೆ. ಮೈನ್ ಥಿಂಗ್ ಸಿನಿಮಾದ ಮೇನ್ ಸ್ಟೋರಿ ಬಂದ್ಬಿಟ್ರೆ ಕೆಲವೊಂದು ಹೆಣ್ಣು ಮಕ್ಕಳದು ಅಶ್ಲೀಲ ಫೋಟೋಗಳು ವಿಡಿಯೋಗಳನ್ನ ಕದ್ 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 ಮಾಡ್ತಾ ಇರ್ತಾರೆ, ಕದ್ದು ಕದ್ದು ವಿಡಿಯೋ ಕೂಡ ಮಾಡ್ತಾ ಇರ್ತಾರೆ. ಅವರಿಂದ ಬ್ಲಾಕ್ ಮೇಲ್ ಮಾಡಿ ಹಣ ಕೂಡ ಸಂಪಾದನೆ ಕೂಡ ಮಾಡ್ತಾರೆ. ಅದಕ್ಕೆ ಕಾರಣ ಏನು, ಅದಕ್ಕೆ ಹಿನ್ನೆಲೆ ಏನು ಅನ್ನೋದನ್ನ ಸೆಕೆಂಡ್ ಹಾಫ್ ಅಲ್ಲಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿ ಸಿಂಪಲ್ ಈ ರೀತಿ ಕದ್ದು ಕದ್ದೆಲ್ಲ ಇದನ್ನ ವಿಡಿಯೋ ಮಾಡ್ಕೊಳ್ಳೋದು, ಅದೇ ರೀತಿ ಅವ್ರಿಗೆ ಹಣ ಪೀಕಳಿಸೋದು, ಅದನ್ನೆಲ್ಲ ಕೂಡ ತೋರಿಸ್ತಾರೆ. ನಂತರ ಒಂದು ಸೀನ್ ಆಗುತ್ತೆ, ಅದು ಹೊಡೆದಾಗ ಬೆಂಕಿ ಕಿತ್ಕೊಳ್ಳುತ್ತೆ. ನಂತರ ಪೊಲೀಸ್ ಇನ್ವೆಸ್ಟಿಗೇಷನ್ ಬರುತ್ತೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಆನ್ ಗೋಯಿಂಗ್ ಆಗುತ್ತೆ. ಅದರಲ್ಲಿ ಟೊವಿನೋ ಥೋಮಸ್ ಕೂಡ ಬರ್ತಾರೆ. ಅವರೊಬ್ಬ ಟೊವಿನೋ ಥೋಮಸ್ ಅವರು ಸ್ಕೆಚ್ ಆರ್ಟಿಸ್ಟ್ ಆಗಿರ್ತಾರೆ. ಅವರು ಸ್ಕೆಚ್ ಆರ್ಟಿಸ್ಟ್ ಆಗಿ ಇದ್ ಮಾಡ್ತಾ ಇರ್ತಾರೆ. ಆದ ನಂತರ ತನಿಖೆ ಹೇಗೆ ಆಗುತ್ತೆ, ತನಿಖೆ ಯಾವ ಹಂತಕ್ಕೆ ಹೋಗುತ್ತೆ, ಏನೆಲ್ಲ ಕ್ಲೂಗಳು ಸಿಗ್ತವೆ ಅನ್ನೋದನ್ನ ಫಸ್ಟ್ ಹಾಫ್ ಅಲ್ಲಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ಇಂಟರ್ವಲ್ ಟೈಮ್ ಅಷ್ಟೊತ್ತಿಗೆ ಇವರೇ ವಿಲನ್, ಟೊವಿನೋ ಥೋಮಸ್ ಅವರ ವಿಲನ್ ಅವರೇ ಮಾಡಿರೋದು ಅನ್ನೋ ತೋರಿಸ್ತಾರೆ. ಅಲ್ಲಿಗೆ ಎಂಡ್ ಆಗುತ್ತೆ. ಸೆಕೆಂಡ್ ಹಾಫ್ ಕೂಡ ಸಖತ್ತಾಗಿದೆ ಗುರು ಟ್ವಿಸ್ಟ್. ಮೈನ್ ಥಿಂಗ್ ತ್ರಿಷಾ ಅವರು ಇದ್ದಾರೆ. ತ್ರಿಷಾ ಅವರು ಒಳ್ಳೆ ಕೂಡ ಆಕ್ಟಿಂಗ್ ಮಾಡಿದ್ದಾರೆ. ತ್ರಿಷಾ ಅವರು ಕೂಡ ಒಂದು ಫೈರ್ ಇನ್ಸಿಡೆಂಟ್ ನಡೀತದೆ. ಆ ಇನ್ಸಿಡೆಂಟ್ ಗೆ ತ್ರಿಷಾ ಅವರು ಕೂಡ ಹೋಗ್ತಾರೆ. ಅಲ್ಲಿ ಹೋಗಿ ಒಂದು ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ತಾರೆ. ಕೆಳಗಡೆ ಬೀಳ್ತಾರೆ. ಬರ್ಬೇಕಾದ್ರೆ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಅವರಿಗೆ ಸ್ವಲ್ಪ ಬ್ರೈನ್ ಕರೆಕ್ಟ್ ಆಗಿ ಅವರಿಗೆ ಮ್ಯಾಚ್ ಆಗೋದಿಲ್ಲ. ಅವರಿಗೆ ನೋಡಿದ್ದ ವ್ಯಕ್ತಿ ಕೂಡ ಕರೆಕ್ಟ್ ಆಗಿ ಗುರುತು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಮೇನ್ ಸಾಕ್ಷಿ ಬಂದ್ಬಿಟ್ಟು ತ್ರಿಷಾ ಅವರಾಗಿರ್ತಾರೆ. ಅದು ಕೂಡ ಚೆನ್ನಾಗಿ ಟ್ವಿಸ್ಟ್ ಅಂಡ್ ಟರ್ನ್ ಕೊಟ್ಟಿದ್ದಾರೆ. ನಿಮಗೆ ಹೇಳಿದ್ರೆ ಅರ್ಥ ಆಯ್ತು ಅನ್ಕೋತೀನಿ. ತ್ರಿಷಾ ಅವರು ಕಂಡುಹಿಡಿಬೇಕಾಗುತ್ತೆ ಯಾರು ಈ ರೀತಿ ಮಾಡಿದ್ದು, ಅಲ್ಲಿ ಮಹಿಳೆಯರಿಗೆ ಕಾಟ ಕೊಟ್ಟಿದ್ದು ಯಾರು, ಅಲ್ಲಿ ಮಹಿಳೆಯರಿಗೆ ಬೆತ್ತಲು ಮಾಡಿ ಹೊಡಿತಾ ಇದ್ದಿದ್ದಾರು ಅನ್ನೋದನ್ನ ಸಿನಿಮಾದಲ್ಲಿ ತ್ರಿಷಾ ಅವರು ವಿಡಿಯೋ ಕೂಡ ಮಾಡ್ಕೊಂಡಿರ್ತಾರೆ. ಅದು ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಮೈನ್ ಥಿಂಗ್ ವಿಲನ್ ಕೂಡ ಒಬ್ಬ ಪೊಲೀಸ್ ಆಫೀಸರ್ ಆಗಿರ್ತಾನೆ. ವಿಲನ್ ಅವನು ಇವನೇ ವಿಲನ್ ಅಂತ ಹೇಗೆ ಗೊತ್ತಾಗುತ್ತೆ, ಅವನ ಹಿನ್ನೆಲೆ ಏನು, ಅವನು ವಿಲನ್ ಯಾಕಾದ, ಟೊವಿನೋ ಥೋಮಸ್ ಅವರ ಪಾತ್ರ ಏನು, ಅವರು ಇದನ್ನ ಹೇಗೆ ಭೇದಿಸ್ತಾರೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡ್ಬೇಕು. ಕ್ಲೈಮ್ಯಾಕ್ಸ್ ಕೂಡ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಕೂಡ ಒಂದು ಫ್ಲೈಟ್ ಬರುತ್ತೆ. ಆ ಫ್ಲೈಟ್ ನ ಬೋರ್ಡಿಂಗ್ ಆಗಬೇಕಾದ್ರೆ ವಿಲನ್ ವಿರುದ್ಧ ಸಾಕ್ಷಿಗಳು ಹೇಳಕ್ ಬರೋರ್ನ ಹೇಗೆ ರೆಸ್ಕ್ಯೂ ಕೂಡ ಮಾಡ್ತಾರೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಟೊವಿನೋ ಥೋಮಸ್ ಅವರು ಸಖತ್ ಆಕ್ಟಿಂಗ್ ಕೂಡ ಮಾಡಿದ್ದಾರೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಫ್ಲೈಟ್ ಅಲ್ಲಿ ಕೂಡ ಸೀನ್ ಆಗುತ್ತವೆ, ಅದು ಕೂಡ ಚೆನ್ನಾಗಿದೆ. BGM ಕೂಡ ಯಾರು ಮಾಡಿದ್ರೆ ಗೊತ್ತಿಲ್ಲ, BGM ಸಖತ್ತಾಗಿ ಕೂಡ ಮಾಡಿದ್ದಾರೆ. ತ್ರಿಷಾ ಕೂಡ ಚೆನ್ನಾಗಿದೆ, ಪೊಲೀಸ್ ಪಾತ್ರದಲ್ಲಿ ಕೂಡ ಚೆನ್ನಾಗಿದೆ. ಫಸ್ಟ್ ಹಾಫ್ ಸಖತ್ತಾಗಿದೆ, ಸ್ವಲ್ಪ ಸ್ಲೋ ಆಗಿ ಕೂಡ ಚೆನ್ನಾಗಿ ಪಿಕಪ್ ಆಯ್ತು. ಸೆಕೆಂಡ್ ಹಾಫ್ ಸ್ವಲ್ಪ ಸ್ಲೋ ಆಯ್ತು, ಆದ್ರೂ ಕೂಡ ಚೆನ್ನಾಗಿ ಪಿಕಪ್ ಆಗುತ್ತೆ. ಮೈನ್ ಥಿಂಗ್ ಸೆಕೆಂಡ್ ಹಾಫ್ ಅಲ್ಲಿ ಮೇಜರ್ ಟ್ವಿಸ್ಟ್ ಅಂಡ್ ಟರ್ನ್ ಕೂಡ ಕೊಡ್ತಾರೆ. ಒಂದು ಆಸ್ ಎ ಆಡಿಯನ್ಸ್ ವೇಲ್ ಕೂಡ ಚೆನ್ನಾಗಿ ತೋರಿಸ್ತಾರೆ. ಇನ್ನೊಂದು ಆಸ್ ಎ ತ್ರಿಷಾ ಅವರಿಗೆ ಒಂದು ಹೆಲ್ತ್ ಪ್ರಾಬ್ಲಮ್ ಇರುತ್ತಲ್ಲ, ಆ ವೇಲ್ ಕೂಡ ತೋರಿಸ್ತಾರೆ. ಅದು ನಂಗೆ ಇಷ್ಟ ಆಯ್ತು. ಆಸ್ ಎ ಪರ್ಸನ್ ಒಬ್ಬ ಕೊಲೆಗಾರ ಒಬ್ಬರನ್ನ ಮರ್ಡರ್ ಮಾಡಿರ್ತಾನೆ, ಅದನ್ನ ಹೀರೋನೇ ಕೂಡ ಮಾಡೋದನ್ನ ತೋರಿಸ್ತಾರೆ. ಅದಾದ್ಮೇಲೆ ಅದನ್ನ ತ್ರಿಷಾ ಅವರು ಈ ರೀತಿ ಅದನ್ನ ಊಹೆ ಮಾಡ್ಕೊಂಡ್ರು, ಅದನ್ನ ಹೀರೋ ಅವರು ಈ ಕೊಲೆಯನ್ನು ಕೂಡ ಮಾಡಿಲ್ಲ ಅಂತ ತೋರಿಸ್ತಾರೆ. ಒಪ್ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡು ಈ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ ಕೂಡ ಇರ್ತವೆ.
ಒಂದು ಅಬೋ ಅವರೇಜ್ ಸಿನಿಮಾ ಕೊಡ್ತು. ಫಸ್ಟ್ ಹಾಫ್ ಕೂಡ ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಒಂದು ಅಬೋ ಅವರೇಜ್ ಚೆನ್ನಾಗಿ ಕೊಡ್ತು. IMDb ಕೂಡ ಚೆನ್ನಾಗಿದೆ, ಅರೌಂಡ್ 9, 9.3 ಇದೆ. ನಾನು ಅದನ್ನ ನೋಡ್ಕೊಂಡು ನೋಡಿದೆ, ಚೆನ್ನಾಗಿದೆ, ಆರಾಮಾಗಿ ಕೂಡ ನೋಡ್ಬೋದು. ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗಿದೆ. ಟ್ವಿಸ್ಟ್ ಅಂಡ್ ಟರ್ನ್ ಕೂಡ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಲ್ಲಿ ಕೂಡ ಚೆನ್ನಾಗಿ ಒಳ್ಳೊಳ್ಳೆ ಆಕ್ಷನ್ಸ್ ಕೂಡ ಬರುತ್ತೆ. ಮೈನ್ ಥಿಂಗ್ ಕಾರ್ ಸೀನ್ಸ್ಗಳು, ಸೆಕೆಂಡ್ ಹಾಫ್ ಅಲ್ಲಿ ಒಂದು ಕಾರ್ ಸೀನ್ ಕೂಡ ಬರುತ್ತೆ, ಅದು ಕೂಡ ನಂಗೆ ಇಷ್ಟ ಆಯ್ತು. ತ್ರಿಷಾ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು. ಟೊವಿನೋ ಥೋಮಸ್ ಅವರು ಚೆನ್ನಾಗಿ ಕೂಡ ಮಾಡಿದ್ದಾರೆ. Main thing twist and turn ಕೂಡ ಇಷ್ಟ ಆಯ್ತು. BGM ಚೆನ್ನಾಗಿದೆ. ಓವರ್ ಆಲ್ ಕೂಡ ಒಂದೊಳ್ಳೆ ಸಿನಿಮಾ, ಒಂದು ಅಬೋ ಅವರೇಜ್ ಸಿನಿಮಾ ನಂಗೆ ಇಷ್ಟ ಆಯ್ತು. ನೀವು ಕೂಡ ನೋಡಿ, OTT ಕೂಡ ಅವೈಲೇಬಲ್ ಇದೆ. Identity ಅಂತ ಮಲಯಾಳಂ ಸಿನಿಮಾ. ಇದು ಇವತ್ತಿನ ರಿವ್ಯೂ. ಇದೇ ರೀತಿ ನಮ್ಮನ್ನ ಫಾಲೋ ಮಾಡಿ. Thank you.